ಬೆಳಪು ಗ್ರಾಮ ಪಂಚಾಯತ್ ಹಾಗೂ ಪರಿಸರ ಪ್ರೇಮಿ ಮೇಬೈಲ್ ಸದಾಶಿವ ಶೆಟ್ಟಿ ಇವರ ಸಹಯೋಗದಿಂದ 16ನೇ ವರ್ಷದ ಸಸಿ ವಿತರಣಾ ಕಾರ್ಯಕ್ರಮ ಹಾಗೂ ಸಾವಯವ ಕೃಷಿಕರ ಮತ್ತು ಸೈನಿಕರ ಗೌರವ ಸಮರ್ಪಣೆ ಕಾರ್ಯಕ್ರಮವು ಬೆಳಪು ಗ್ರಾಮ ಪಂಚಾಯತ್ ಸಭಾಭವನದಲ್ಲಿ ಜರುಗಿತು. ಬೆಳಪು ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಡಾಕ್ಟರ್ ದೇವಿಪ್ರಸಾದ್ ಶೆಟ್ಟಿ ಬೆಳಪು ಕಾರ್ಯಕ್ರಮ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಎಲ್ಲ ರೋಗಕ್ಕೂ ಮದ್ದು ಪರಿಸರ. ಪರಿಸರಕ್ಕೆ ಸಮಸ್ಯೆ ತಂದೊಡ್ಡಿದ್ದ ನಾವು ಇಂದು ಸಮಸ್ಯೆಯ ಪರಿಹಾರಕ್ಕೆ ಪರಿಸರ ಮಹತ್ವವನ್ನು ನೀಡಬೇಕಾಗಿದೆ ಎಂದರು. ಈ ಸಂದರ್ಭ ಗ್ರಾಮದ ಹಿರಿಯ ಸಾವಯವ ಕೃಷಿಕರಾದ ಜಗನ್ನಾಥ ಪೂಜಾರಿ, ಗಣೇಶ್ ಶೆಟ್ಟಿ ಬೆಳಪು, ಮಾಜಿ ಯೋಧರಾದ ಗೋಪಾಲ್ ಪೂಜಾರಿ, ಅನಂತರಾಮ್ ಭಟ್ 2000 ಸಸಿಗಳನ್ನು ಕೊಡುಗೆ ನೀಡಿದ ಮೇಬೈಲ್ ಸದಾಶಿವ ಶೆಟ್ಟಿ ದಂಪತಿಯನ್ನು ಸನ್ಮಾನಿಸಲಾಯಿತು.
ಮೂಲಭೂತವಾದ ವಸ್ತು ಯಾವ್ದು ಕೇಳಿದ್ರೆ ಶುದ್ಧವಾದ ಗಾಳಿ, ಶುದ್ಧವಾದ ನೀರು, ಶುದ್ಧವಾದ ಬೆಳಕು. ಅವತ್ತು ಇವತ್ತಿನ ಜನ್ರೇಷನ್ ಮಕ್ಕಳ ಹತ್ರ ಕೇಳಿದ್ರೆ ನಮ್ಮ ದೊಡ್ಡ ಬಂಗ್ಲೆ, ಅಪ್ಪನ ಹತ್ರ ಒಂದು ಒಳ್ಳೆ ಬ್ರ್ಯಾಂಡ್ ಕಾರು, ಅಮ್ಮನ ಹತ್ರ ಮೊಬೈಲ್ ಅಂತ ಹೇಳ್ತಾರೆ. ಅಂದ್ರೆ ನಾವು ಆ ಪರಿಸ್ಥಿತಿಗೆ ಬಂದ್ಬಿಟ್ಟಿದ್ದೇವೆ. ಇದು ನಮ್ಮಲ್ಲಾದ ಬದಲಾವಣೆ. ಬಹುಶಃ ಯಾಕೆ ಈ ಪರಿಸರದ ಕಾಳಜಿ ಮನುಷ್ಯನಲ್ಲಿ ಬಂತಂತ ಹೇಳಿದ್ರೆ, ನಾವು ಒಂದು ಈ ಭೂಮಿಗೆ 4,44,000 ವರ್ಷಗಳ ಇತಿಹಾಸ ಅಂತ ಹೇಳ್ತಾರೆ. ಅದರಲ್ಲಿ ಬಹುಶಃ 5,000 ವರ್ಷಗಳಿಂದ ಮನುಷ್ಯ ಬದುಕಿದ್ದಾನೆ ಅಂತ ಹೇಳ್ತಾರೆ. ಆದ್ರೆ ನಮ್ಮ ಅಂದ್ರೆ ಏನು ಅಭಿವೃದ್ಧಿಯ ಪಥ ಮತ್ತು ಬದಲಾವಣೆ ಆಗಿದ್ದು ಕಳೆದ ಒಂದು 75ರಿಂದ 100 ವರ್ಷಗಳಲ್ಲಿ. ಆ 100 ವರ್ಷಗಳಲ್ಲಿ ಒಟ್ಟು ಭೂಭಾಗದಲ್ಲಿದ್ದ ಪರಿಸರವನ್ನು ನಾವು ಇವತ್ತು 22% ಅಷ್ಟೇ ತಂದಿದ್ದೇವೆ. ಅಂದ್ರೆ 100ರಲ್ಲಿ ಆಲ್ಮೋಸ್ಟ್ ಆಲ್ 78% ಹ್ಯಾಬಿಟೇಟ್ಸ್ ಮತ್ತೆ ಬೇರೆ ನೀರಿನಿಂದ ಕೂಡಿದ ಪ್ರದೇಶ ಆಗಿದೆ. ಜಸ್ಟ್ ಅಂದ್ರೆ ಜಿಯೋಗ್ರಫಿಕಲಿ 22% ಅರಣ್ಯ ಇದೆ. ಅಂದ್ರೆ ಯಾಕೆ ನಾವು ಈ ಪರಿಸರವನ್ನು ಕಳ್ಕೊಂಡ್ವಿ? ಅಭಿವೃದ್ಧಿ ದಶೆಯಲ್ಲಿ ನಾವು ಪರಿಸರವನ್ನ ನಾಶ ಮಾಡ್ಕೊಂತ ಬಂದ್ವಿ. ಪರಿಸರ ಅಂದ್ರೆ ಈಗಾಗಲೇ ನಮ್ಮ ದೇವಪ್ರಸಾದ್ ಶೆಟ್ಟಿ ಸರ್ ಹೇಳಿದ್ದಾರೆ. ಅವರು ಆಲ್ಮೋಸ್ಟ್ ಆಲ್ ಯಾಕೆ ಮರಗಿಡಗಳು ಬೇಕು, ಮರಗಿಡಗಳು ಏನ್ ಮಾಡ್ತದೆ, ಪ್ರಕೃತಿಯಲ್ಲಿ ಮರಗಿಡಗಳ ಉದ್ದೇಶ ಏನು, ಅದು ಯಾಕೆ ಅದರಿಂದ ನಾವು ಅಂದ್ರೆ ಈ ಪರಿಸರಕ್ಕೆ ಮನುಷ್ಯನಿಂದ ಪರಿಸರ ಉಳಿತದೆ, ಆದ್ರೆ ಪರಿಸರ ಇಲ್ಲದಿದ್ರೆ ಮನುಷ್ಯ ಉಳಿಸ್ಲಿಕ್ಕೆ ಸಾಧ್ಯ ಇಲ್ಲ. ಈ ಭೂಮಿ ಸೃಷ್ಟಿ ಆಗುವಾಗ ಫಸ್ಟು ಪರಿಸರ ಸೃಷ್ಟಿಯಾಗಿದೆ. ಅಂದ್ರೆ ಭೂಮಿಯಲ್ಲಿ ಕಾರ್ಬನ್ ಡೈಆಕ್ಸೈಡ್ ಹೋಗ್ಬಿಟ್ಟು ಆಕ್ಸಿಜನ್ ಯಾವುದು ನಮ್ಮ ಆಕ್ಸಿಜನ್ ಉತ್ಪತ್ತಿ ಆದ ನಂತರ ಆಕ್ಸಿಜನ್ ಇಂದ ಮನುಷ್ಯ ಸಣ್ಣ ಸಣ್ಣ ಒಂದು ಗೆದ್ದಲು, ನಾವೇನ್ ಹೇಳ್ತೇವೆ, ಗೆದ್ದಲಿಂದ ಸ್ಟಾರ್ಟ್ ಆಗಿ ದೈತ್ಯಾಕಾರದ ಆನೆವರೆಗೆ ಬದುಕುವಂತ ಜೀವಿಗಳು ಸ್ಟಾರ್ಟ್ ಆಯ್ತು. ಅದಕ್ಕಿಂತ ಮೊದಲು ಸ್ಟಾರ್ಟ್ ಆಗಿದ್ದು ಸಸ್ಯಗಳು. ಸಸ್ಯಗಳು ಪರಿಸರದಲ್ಲಿ ಕಾರ್ಬನ್ ಡೈಆಕ್ಸೈಡ್ ಕಡಿಮೆ ಮಾಡಿ ಆಕ್ಸಿಜನ್ ಅನ್ನ ಮನುಷ್ಯನಿಗೆ ಬೇಕಾಗುವಷ್ಟು ಪರಿಸರದಲ್ಲಿ ಬಂದ ನಂತರ ಇಲ್ಲಿ ಜನರೇಷನ್.